ಓಕೆನಾ? ಅದೇ ನನ್ನ ಕ್ಯಾರೆಕ್ಟರ್ ಹೆಸರು ಸಿಂಧು ಅಂತ, ಸ್ಕೂಲ್ ಟೀಚರ್ ಅವರು. And I think one of the strongest character ನಾನು ಇಲ್ಲಿವರೆಗೂ ಪ್ಲೇ ಮಾಡಿದ್ದೀನಿ, because ಅವರಾಗಿ ತುಂಬ ಸ್ಟ್ರಾಂಗ್ ಇದ್ದಾರೆ, ಫಿಯರ್ಸ್ ಇದ್ದಾರೆ ಆ್ಯಂಡ್ ವೆರಿ ಫಿಯರ್ಲೆಸ್ ಆಲ್ಸೋ, ಯಾರಿಂದಾನೂ ಹೆದರಲ್ಲ. ಸೊ ತುಂಬ ಖುಷಿ ಆಯಿತು ಕ್ಯಾರೆಕ್ಟರ್ ಮಾಡೋಕ್ಕೆ.
ಸ್ಕೂಲ್ ಟೀಚರ್ ಅಂದ್ರೆ ಬಾರ್ಕೋ ಇಟ್ಕೊಂಡು ಇರೋದು ನೋಡ್ತೀವಿ, ಬ್ಲೇಡ್ ಹಿಡ್ಕೊಂಡು ಕೂತಿದ್ದಾರೆ.
ಅದು ಬ್ಲೇಡ್ ನಾನೇ ಇಟ್ಕೊಂಡಿದ್ದೀನ ಅಂತ ನೀವು ಸಿನಿಮಾಲ್ಲಿ ಆ್ಯಕ್ಚುಲಿ ನೋಡಬೇಕು, ಬಹುಶಃ ನಾನೆಲ್ಲ.
ಒಂದು ಶಾರ್ಟ್ ಅಲ್ಲಿ ಮಕ್ಕಳಲ್ಲೆಲ್ಲ ಬ್ಲಡ್ ಆಗುತ್ತಲ್ಲ, ಅದು
ಹಾಂ, ಅದು ನಾನೇ, ನಂದು ಅದು.
ಯಾತಕ್ಕೆ?
I think ಅದೊಂದು ಸಿಂಬಾಲಿಸಮ್ ಥರ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್. ಸೊ ಅದು ಏನಂತ I think ನಾವು ಸಿನಿಮಾ ಅಲ್ಲಿ ನೋಡಿದ್ರೆ ಬೆಟರ್ ಸರ್. ನಾನು ಜಾಸ್ತಿ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಅದಕ್ಕೆ.
ವಿನಯ್ ಸರ್, ನೀವು ಹೇಳಿದ್ರಿ ಅವಾಗಲೇ ಆ ಸಿನಿಮಾದಲ್ಲಿ ಬದನಾಳು ಅಂತ ಊರು ಬರುತ್ತೆ ಅಂತ ಹೇಳಿದ್ರಿ. ಬದನಾಳು ಇಡೀ ಭಾರತ ದೇಶದಲ್ಲೇ ಒಂದು ಐತಿಹಾಸಿಕವಾಗಿ ಜಾತಿ ಸಂಘರ್ಷ ನಡೆದಂಥ ಇತಿಹಾಸ ಇರೋ ಊರು. ಅಲ್ಲಿ ನಡೆದಂಥ ಎಳೆ ಇಟ್ಕೊಂಡು ಅಥವಾ ನಿಮ್ಮ ಸಿನಿಮಾದಲ್ಲಿ ಒಂದು ಸಂಘರ್ಷದ ಬಗ್ಗೆ ಹೋರಾಟ ಮಾಡ್ತೀರಾ, ಅಲ್ಲಿ ನಡೆದಿರುವಂಥ ಒಂದು ಕತೆ ಎಳೆ ಸಿನಿಮಾದಲ್ಲಿದೆಯೋ ಅಥವಾ ಕತೆನೇ ಕಾಲ್ಪನಿಕ ಇದೆಯೋ?
ಇದು ಕಥೆನೇ ಕಾಲ್ಪನಿಕ. ಅದೇ ಹೇಳಿದ್ನಲ್ಲ, ಅವ್ರಿಗೆ ಒಂದಷ್ಟು ಇನ್ಸಿಡೆಂಟ್ಗಳು ಇನ್ಸ್ಪೈರ್ ಆಗಿರ್ಬೋದು, ಬಟ್ ಡೈರೆಕ್ಟ್ ಆಗಿ ಯಾವ್ದು ಇನ್ಸಿಡೆಂಟ್ ತಗೊಂಡು ಈ ಸಿನಿಮಾದಲ್ಲಿ ಯೂಸ್ ಮಾಡಿಲ್ಲ.
ಯಾಕಂದ್ರೆ ನೀವು ಬದನಾಳಲ್ಲೇ ಶೂಟಿಂಗ್
ಅದೇ ಅಂದ್ರೆ ನಾವು ಬದ್ನಾಳ್ ಅಂತ ಒಂದು ಊರ್ನ ಇಲ್ಲಿ ಕರ್ನಾಟಕದಲ್ಲಿ ತೋರಿಸಿದೀವಲ್ಲ, ಸೊ ಅದಕ್ಕೆ ಕಾಲ್ಪನಿಕ ಅಂತ ಹೇಳಿದ್ದು. ನಮ್ಮೂರಲ್ಲಿ ಅದೊಂದು ಕಾಲ್ಪನಿಕವಾದ ಜಾಗ ಅಂತ ಹೇಳಿದ್ರು ನಮ್ಮ ಸ್ಟೋರಿ.
ಸರ್, ಇಂಥ ಸಿನಿಮಾಗಳು ಯುವಕರ ದಾರಿ ತಪ್ಪಿಸಲ್ವಾ ಅಂತ, ಅಂದರೆ ಕ್ರೈಮ್ ಮಾಡೋಕ್ಕೆ ಇನ್ಸ್ಪೈರ್ ಮಾಡಲ್ವಾ?
ಸರಿ, ಹಾ,
ಇಂಥ ಸಿನಿಮಾಗಳು ಯುವಕರ ದಾರಿ ತಪ್ಪಿಸಲ್ವಾ ಅಂತ.
ಯುವಕರ ದಾರಿ ಅಂದ್ರೆ ಯಾವ ರೀತಿ ಅಂದ್ರೆ ಈಗ ಇದ್ರಲ್ಲಿ ಒಂದಷ್ಟು ಬ್ಲಡ್ ಶೆಡ್ ಆಮೇಲೆ ವೈಲೆನ್ಸ್ ಕಾಣಿಸ್ಬೋದು. 100% ವೈಲೆನ್ಸ್ ಬಂದ್ಬಿಟ್ಟು ಯಾವ್ದೇ ರೀತಿ ಯಾರನ್ನೂ ಇನ್ಸ್ಪೈರ್ ಮಾಡಲ್ಲ. ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ವೈಲೆನ್ಸ್ ಬಂದ್ಬಿಟ್ಟು ಒಳ್ಳೇದಂತ ಹೇಳಕ್ಕೆ ಹೊರಟೆ ಇಲ್ಲ ಈ ಸಿನಿಮಾದಲ್ಲಿ. ಈ ವೈಲೆನ್ಸ್ಗೆ ಒಂದು ರೀಸನ್ ಇದೆ, ಆಮೇಲೆ ಆ ವೈಲೆನ್ಸ್ಗೆ ಒಂದು ಆರ್ಕ್ ಕೂಡ ಈ ಸಿನಿಮಾದಲ್ಲಿದೆ. ಬಟ್ ಈ ಸಿನಿಮಾದಲ್ಲಿ ಅದನ್ನ ತೋರಿಸುತ್ತೆ, ಏನಕ್ಕೆ ವೈಲೆನ್ಸ್ ಆಯ್ತು, ಏನಕ್ಕೆ ವೈಲೆನ್ಸ್ ಮಾಡ್ಬೇಕು ಇಲ್ಲ ಮಾಡಬಾರ್ದು ಅಂತ ಒಂದು ಈ ಸಿನಿಮಾ ಕೂಡ ಹೇಳುತ್ತೆ ಅಂತ ಅನ್ಕೊಂಡಿದ್ದೀನಿ.
ಅಂದರೆ ಕಾನೂನನ್ನ ನಾವೇ ಕೈಗೆ ತಗೋಬೋದು ಅಂತ ಹೇಳ್ತಾರೆ.
ಸರಿ,
ಕಾನೂನನ್ನ ಯಾವುದು ನಮಗೆ ಬೇರೆ ಇದ್ರೆ ನಾವೇ ಕೈಗೆ ತಗೋಬೋದು ಅಂತ ಹೇಳ್ತಾರೆ.
ಹಾ, ಇಲ್ಲ, ಅದೇ ನೀವು ಸಿನಿಮಾ ನೋಡಿದ್ರೆ ಎಕ್ಸಾಕ್ಟ್ ಆಗಿ ಇದು ಏನಕ್ಕೆ ಕೈಗೆ ತಗೊಂಡಿದ್ದಾರೆ. ಆಮೇಲೆ ಇದು ಸಿನಿಮಾ ಅಲ್ವಾ, ಈಗ 100% ನಿಜ ಜೀವನದಲ್ಲಿ ನಾವೀಗ ಕತ್ತಿ ಹಿಡ್ಕೊಂಡು, ನಾನು ಹೇಗೆ ಹೇಳ್ದೆ, ಇದೊಂದು 4 ಫ್ಯಾಮಿಲಿಗಳ ನಡುವೆ ಇರೋ ಹೋರಾಟ. ಅದೇ ರೀತಿ ಒಂದೊಂದು ಕ್ಯಾರೆಕ್ಟರ್ದು ಅವರು ಅವರ ಲೈಫಲ್ಲಿ ಆಗುವ ಒಂದು ಹೋರಾಟ, ಅವರು ಇನ್ನೊಂದು ಕ್ಯಾರೆಕ್ಟರ್ ಜೊತೆ ಆಗಿರೋ ಹೋರಾಟ. ಸೊ ಅದು ಸಾಮಾಜಿಕ ಇರ್ಬೋದು, ಇಲ್ಲ ಕಾಸ್ಟ್ ಬಗ್ಗೆ ಇರ್ಬೋದು, ಹಲವಾರು ಇದನ್ನ ತುಂಬಾ ಒಂದಷ್ಟು ವಿಷಯಗಳನ್ನ ಹೇಳಿದ್ವಿ. ಸೊ ಸಿನಿಮಾ ನೋಡಿದಾಗ ಒಬ್ಬೊಬ್ರಿಗೂ ಏನಾರು ಒಂದು ಸಿಗುತ್ತೆ ಅಂತ ಅನ್ಸುತ್ತೆ. ಅಂದ್ರೆ ನೀವು ಯಾವ ದೃಷ್ಟಿಕೋನದಿಂದ ಸಿನಿಮಾ ನೋಡ್ತೀರಾ, ನೀವು ಯಾವ ಪರ್ಸ್ಪೆಕ್ಟಿವ್ ಇಂದ ಸಿನಿಮಾ ನೋಡ್ತೀರಾ, ನಿಮ್ಮಲ್ಲಿರೋ ಒಂದಷ್ಟು ವಿಸ್ಡಮ್, ನಿಮ್ಮಲ್ಲಿ ಇರೋ ಒಂದಷ್ಟು ಲೈಫ್ ಎಕ್ಸ್ಪೀರಿಯನ್ಸಸ್, ಅದು ರಿಲೇಟ್ ಆಗಿ ನಿಮ್ಗೆ ಈ ಸಿನಿಮಾದಿಂದ ಏನಾದ್ರು ಸಿಗ್ಬೋದು ಅಂತ ಅನ್ಸುತ್ತೆ.